ಎಲ್ರಿಗೂ ನಮಸ್ಕಾರ. ಏನು ನಿನ್ನೆ 7ನೇ ತಾರೀಕು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ನಮ್ಮ ಸಂಸಾರದ ಸುಧಾಕರ್ ಅವ್ರನ್ನ ನಮ್ಮ ತಾಲೂಕಲ್ಲಿ ಅಭಿನಂದನೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ JDS ಮತ್ತು BJP ಎಲ್ಲ ಮುಖಂಡರುಗಳು ಕೂಡ ಒಂದು ಅದ್ಧೂರಿಯಾದ ಕಾರ್ಯಕ್ರಮ ಮಾಡಿದ್ದು. ಆ ಕಾರ್ಯಕ್ರಮದಲ್ಲಿ ಸ್ವಲ್ಪ ಗೊಂದಲ ಸೃಷ್ಟಿಯಾಗಿ ಸಮಸ್ಯೆ ಆಗಿತ್ತು. ಏನೇನು ಕಾರ್ಯಕ್ರಮ ನಡೀತದೆ ಅಂತ ಕೇಳಿದಾಗ ನಾನು ಪೊಲೀಸ್ ಇಲಾಖೆ ಕೊಡಬೇಕಾದ ಲೆಟ್ರಲ್ಲಿ ಎಲ್ಲೂ ಕೂಡ ಮದ್ಯ ಕೊಡ್ತೀವಿ ಅಂತ ಲೆಟ್ರಲ್ಲಿ ಪರ್ಮಿಷನ್ ಕೇಳಿರಲಿಲ್ಲ. ಆದರೂ ಕೂಡ ಕೆಲವು ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಂಸ್ಕೃತಿಲಿ ಎಲ್ಲೂ ಕೂಡ ಎಂಡ ಕೊಡ್ತಕ್ಕಂಥದ್ದು, ಮದ್ಯ ಕೊಡ್ತಕ್ಕಂಥದ್ದು ಇಲ್ಲ. ಬಟ್ ಅವತ್ತೆಲ್ಲ ಸ್ವಲ್ಪ ಹತಾಚುರಿ ಆಯಿತು. ನಾವು ಕೂಡ ಅತಿ ಹೆಚ್ಚಿನ ಮತಗಳನ್ನ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಕೊಟ್ಟಿದ್ದೀವಿ, ನಮ್ಮ ತಾಲೂಕಿನ ಜನ ಖುಷಿಯಾಗಿರಲಿ ಅಂತೇಳಿ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಸ್ವಲ್ಪ ಹತಾಚುರಿ ಮಾಡ್ಕೊಂಡಿದ್ದೀವಿ. ಅದರ ಸಂಪೂರ್ಣ ಜವಾಬ್ದಾರಿ ನಾನೇ ಹೊರ್ತಾ ಇದ್ದೀನಿ. ಅದರಲ್ಲೂ ಕೂಡ ನಿನ್ನೆ ಮೊನ್ನೆ ನಡ್ತಕ್ಕಂಥ ಘಟನೆಯಲ್ಲಿ ಪಾರ್ಟಿ ಸಿದ್ಧಾಂತಕ್ಕೆ ಬದ್ಧನಾಗಿ ನಮ್ಮ ವಿಜಯೇಂದ್ರಣ್ಣವರು, ರಾಜ್ಯಾಧ್ಯಕ್ಷರು ಎಲ್ಲರೂ ಕೂಡ ಮಾತಾಡಿದ್ರು, ನೀನು ಮಾಡಿರ್ತಕ್ಕಂಥದ್ದು ಸರಿಯಲ್ಲ ಅಂತೇಳಿ. ನಾನು ಅದನ್ನು ಸಂಪೂರ್ಣವಾಗಿ ಒಪ್ತೀನಿ. ನಮ್ಮ ಸಂಸ್ಕೃತಿಲಿ ಆ ಥರ ಆಲೋಚನೆಗಳಿಗೆ ಅವಕಾಶ ಕೊಡಬಾರ್ದು. ನಾನು ಕೂಡ ಎಲ್ಲ ಒಂದು ಸ್ವಲ್ಪ ಗೆದ್ದಿರ್ತಕ್ಕಂಥ ಹುಮ್ಮಸ್ಸಲ್ಲಿ ಸ್ವಲ್ಪ ಹತಾಚುರಿ ಆಗಿರ್ತಕ್ಕಂಥದ್ದು ಸತ್ಯ. ಆದರೂ ಯಾವುದೇ ಕಾರಣಕ್ಕೂ ಕೂಡ ನನ್ನ ಹೆಸರ ಮೇಲೆಲ್ಲೂ ಕೂಡ ಲೈಸೆನ್ಸ್ ಇರಲಿಲ್ಲ, ನಮ್ಮ ಕಾರ್ಯಕರ್ತರ ಮೇಲೆ ಲೈಸೆನ್ಸ್ ಇತ್ತು. ಅಲ್ಲಿ ಏನು ನಡೀತಾ ಕಾರ್ಯಕ್ರಮ ಅಂತಂದಾಗ ಮಾತ್ರ ಪರ್ಮಿಷನ್ ತಗೊಂಡಿದ್ದೆ, ಬಿಟ್ಟರೆ ಏನೂ ಹತಾಚುರ್ಯ ಅಲ್ಲಂಥ ಘಟನೆ ನಡೆದರೂ ಕೂಡ ಯಾರೊಬ್ಬರೂ ಕೂಡ ಏನೂ ಹತಾಚುರ್ಯ ಆಗದೆ ಕಾರ್ಯಕ್ರಮ ಯಶಸ್ವಿ ಆಯಿತು. ಜನಗಳು ಕೆಲವು ಮೀಡಿಯಾದಲ್ಲೆಲ್ಲ ರಾಜ್ಯ ದೇಶದ ಸುದ್ದಿ ಆಗಿರೋದ್ರಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಮುಜುಗರ ಆಗಬಾರ್ದು, ಆದ ಕಾರಣ ನಾವು ನಿನ್ನ 6 ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ಸ್ಥಾನದಿಂದ ಮತ್ತು ಪಾರ್ಟಿಯಿಂದ ನಿನ್ನ ವಜಾ ಮಾಡ್ತೀವಿ ಅಂತೇಳಿ ನಿನ್ನೆ ವಿಜೇಂದ್ರವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪುರ ನನ್ನ ಮೇಲೆ ಆದೇಶ ಮಾಡೋರೆ. ನಾನು ಆದೇಶನ ಸಂಪೂರ್ಣವಾಗಿ ಸ್ವಾಗತ ಮಾಡ್ತೀನಿ. ನಮ್ಮ ಭಾರತೀಯ ಜನತಾ ಪಾರ್ಟಿ ಏನೇ ತೀರ್ಮಾನ ತಗೊಂಡ್ರು ಕೂಡ ದೇಶದ ಹಿತ ರಾಜ್ಯದ ಹಿತ ತಗೊಂಡವ್ರೆ, ನಮ್ಮ ಪಾರ್ಟಿಗೆ ಮುಜುಗರ ಆಗಬಾರ್ದು ಅಂತೇಳಿ ನನ್ನ ತಲೆದಂಡ ಮಾಡೋರೆ. ನಾನು ಯಾವುದೇ ಕಾರಣಕ್ಕೂ ಕೂಡ ಬೇಜಾರಿಲ್ಲ. ಪಾರ್ಟಿಲೇ ಇದ್ದು ಪಾರ್ಟಿ ಏನು ಜವಾಬ್ದಾರಿ ಕೊಟ್ಟು ಕೊಡಲಿಲ್ಲ ಅಂದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಒಬ್ಬ ಕಾರ್ಯಕರ್ತನಾಗಿ ಈ ತಾಲೂಕಲ್ಲಿ ಮುಂದುವರಿತೀನಿ. ಅಲ್ಲಾಗಿರ್ತಕ್ಕಂಥ ಜವಾಬ್ದಾರಿಗೆ ನಾನು ಕೊಟ್ಟಿರ್ತಕ್ಕಂಥ ದಂಡನ ಅವ್ರು ಹಾಕಿದ ನನ್ನ ತಲೆದಂಡ ಮಾಡಿರ್ತರು ಕೂಡ ಸಂಪೂರ್ಣವಾಗಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲದಲೇ ಪಾರ್ಟಿ ತಗೊಂಡಿರ್ತಕ್ಕಂಥ ತೀರ್ಮಾನಕ್ಕೆ ನಾನು ಬದ್ಧನಿದ್ದೀನಿ. ಆದ ಕಾರಣ ಇದೆಲ್ಲ ಸರಿ ತಪ್ಪು ಅಂತಕ್ಕಂಥ ಜನಗಳೇ ನೋಡೋರೆ. ನಾವೇನು ಮಾಡಬಾರ್ದೇನು ಮಾಡಿರಲಿಲ್ಲ ಅಲ್ಲಿ. ಏನು ಸಿದ್ದರಾಮಯ್ಯನಿಂದ ಹಿಡಿದು DK Shivakumar ಹಿಡಿದು ಎಲ್ಲರೂ ಕೂಡ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾಯಿದ್ರು. ನಾನೊಂದು ಕೇಳಲಿಕ್ಕೆ ಬಯಸ್ತೀನಿ, ರಾಜ್ಯದಲ್ಲಿ ನೀವು ಅಧಿಕಾರಕ್ಕೆ ಬಂದು ಒಂದು ವರ್ಷದಲ್ಲಿ ಸುಮಾರು MSLಗಳಿಗೆ ಬೀದಿ ಬೀದಿಲಿ ಪರ್ಮಿಷನ್ ಕೊಡ್ತಾ ಇರ್ತಕ್ಕಂಥ ಯಾವ್ದಾದ್ರು ಕುಲ್ಗೇಟ್ ಸರ್ಕಾರ ಐತೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ.
ಕುಡಿಯೋಕೆ ಒಂದು ಕಡೆ ಪರ್ಮಿಷನು ಕೊಡ್ತೀರಿ, ನಿಮ್ಮ ಅಧಿಕಾರಿಗಳೇ ಮೊನ್ನೆ ಪರ್ಮಿಷನ್ ಕೊಟ್ಟವರಲ್ಲಿ, ನಿಮ್ಮ ಅಧಿಕಾರಿಗಳೇ ಪರ್ಮಿಷನ್ ಕೊಟ್ಟು ಆ ಜಾಗದಲ್ಲಿ ನಡೀತಕ್ಕಂಥ ವಿಚಾರಗಳನ್ನ ಕುಡಿಯೋಕೆ ಎಣ್ಣೆ ಕೊಟ್ಟರು ಅಂತಂದರೆ ಅಲ್ಲಿ ಏನು ಆಗಬಾರ್ದೇನಾಗಿರಲಿಲ್ಲ. ಏನು ಎಲ್ಲರೂ ಕೂಡ ಟ್ವೀಟ್ ಮಾಡ್ತೀರಿ, ಗಲಾಟೆ ಮಾಡ್ತೀರಿ. ನಾನೊಂದು ಚಾಲೆಂಜ್ ಮಾಡ್ತೀನಿ, ಇದು ರಾಜ್ಯದಲ್ಲಿ ನನ್ನಿಂದ ಸುದ್ದಿ ಆಗಲಿ, ನಿಮ್ಗೇನಾದ್ರು ಕೂಡ ನೈತಿಕತೆ ಅನ್ನತಕ್ಕಂಥದ್ದಿದ್ರೆ ಇವತ್ತಿಂದಲೇ ನಮ್ಮ ರಾಜ್ಯದಲ್ಲಿ ಎಲ್ಲೂ ಕೂಡ ಎಣ್ಣೆ ಅಂತಕ್ಕಂಥ ಸಿಗದೇ ಬೇಡ, ಮದ್ಯ ಮಾರಾಟ ಅಂತಕ್ಕಂಥದ್ದನ್ನ ಬಂದ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಒಪ್ಕೊಂತೀನಿ. ಇವತ್ತು ಎಲ್ಲರೂ ಕೂಡ ರಾಜ್ಯ ಸರ್ಕಾರ ನಿಮ್ಮದೇ ಐತಿ, ಇವತ್ತು ರಾಜ್ಯದಲ್ಲಿ ಮದ್ಯ ಬ್ಯಾನ್ ಮಾಡ್ತೀವಿ ಅಂತಕ್ಕಂಥ ಅಲೌನ್ಸನ್ನು ರಾಜ್ಯ ಸರ್ಕಾರ ಮಾಡಲಿ. ಯಾರು ಮಾಡಬಾರ್ದು ಮಾಡಿದ್ದ ನಾವಲ್ಲಿ ಜನಗಳು ಖುಷಿಲಿದ್ದಂಥವ್ರಿಗೆ ಕರ್ಕೊಂಬಂದು ಏನಾದ್ರು ಊಟಕ್ಕೆ ಹಾಕಿ ಎಲ್ಲರೂ ಪ್ರೀತಿಯಿಂದ ಕಳಿಸಿರೋದನ್ನು ನೀವು ದೊಡ್ಡದು ಮಾಡಿ ಇವತ್ತು ರಾಜ್ಯ ದೇಶನ ಅಲ್ಲೋಲ್ ಕಲ್ಲೋಲ್ ಆಗೋ ರೀತಿಲಿ ದೊಡ್ಡ ದೊಡ್ಡ ಭಾಷಣ ಬಿಗಿತಾ ಇದ್ದೀರಿ. ಇವತ್ತು ಇದೇ ತಾಲೂಕಲ್ಲಿ ಅಂಕಿತಾ ವಿಸ್ತಲ್ಲಿ ಇದೇ MLA ಆಮೇಲೆ MLC Ramanagara MLA ಬಂದು ಏನು ನಗಲಾಂಚ ಮಾಡೋರು ಅಂತಕ್ಕಂಥದ್ದು ಕೂಡ ನನ್ನ ಹತ್ರ ಮಾಹಿತಿ ಐತೆ. ಈ ಸದ್ಯದ ಪರಿಸ್ಥಿತಿ ನಾನು ಯಾರ ವಿರುದ್ಧ ಕೂಡ ಮಾತಾಡ್ಲಿಕ್ಕೆ ಹೋಗಲ್ಲ. ಅವ್ರು ಮಾಡ್ತಕ್ಕಂಥ ಸಂಸ್ಕೃತ ನಮ್ಮದಲ್ಲ, ನನಗೇನು ಬೇಜಾರಿಲ್ಲ. ನನಗೆ ತಾಲೂಕು ಅಧ್ಯಕ್ಷದಿಂದ ವಜಾ ಮಾಡಿರ್ತಕ್ಕಂಥದ್ದಕ್ಕೆ ನಾನು ಆಘಾತ ಆಗಂಥ ವಿಚಾರಗಳೇನಿಲ್ಲ. ನನ್ನ ಜನ, ನನ್ನ ಕಾರ್ಯಕರ್ತರು, ನನ್ನ ಹಿತೈಷಿಗಳು, ನನ್ನ ಗುರಿಯರು ನನಗೆ ಒಳ್ಳೇದಾಗಲಿ ಅಂತ ನಿನ್ನೆಯಿಂದ ಏನು ಕಮ್ಮಿ ಮಾಡೋರು ಅಂತಕ್ಕಂಥ ವಿಚಾರ ಗೊತ್ತಿರ್ತಕ್ಕಂಥ ವಿಚಾರ. ಆದ ಕಾರಣ ಮತ್ತೊಮ್ಮೆ ಹೇಳ್ತೀನಿ, ನನ್ನಿಂದನೇ ಸೃಷ್ಟಿಯಾಗಲಿ. ನೀವು ಅಕಸ್ಮಾತ್ ಏನಾದ್ರು ಕೂಡ ಇದು ನಿಮಗೆ ದೊಡ್ಡದು ಮಾಡ್ಕೊಂಡವ್ರೆ, ನಾನೇ ಎಲ್ಲರೂ ಕೂಡ ತಾಲೂಕು ಆಫೀಸ್ ಮುಂದೆ ಎಲ್ಲರೂ ಕೂಡ ನಾನೇ ದಣಿ ಕೂತ್ಕೊಂತೀನಿ, ಆವಮರಣ ಉಪವಾಸ ಕೂತ್ಕೊಂತೀನಿ. ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಎಣ್ಣೆ ಅಂತಕ್ಕಂಥ ಮಾತೇ ಬರಬಾರ್ದು, ಸಂಪೂರ್ಣ ನಿಷಿದ್ಧ ಮಾಡೋಂಥ ಕೆಲಸ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಒಂದು ಕಡೆ ನಿಮ್ಮಲ್ಲಿ ನಿಮ್ಮ ಬಾರಲ್ಲಿ ತಗೊಂಡೋಗಿ ಕುಡಿದ್ರೆ ಕುಡ್ಕರು ಅನ್ಬೋದು, ನಾವು ಕಾರ್ಯಕರ್ತರು ಕೊಟ್ಟಿರ್ತಕ್ಕಂಥ ದೊಡ್ಡದು ಮಾಡ್ತಾವ್ರೆ ಕಾಂಗ್ರೆಸ್ ಸರ್ಕಾರ. ಇದನ್ನ ಏನು ದೊಡ್ಡದು, ಸಿದ್ದರಾಮಯ್ಯನೂ ಕೂಡ ಉತ್ತರ ಕೊಟ್ಟರು, DK Shivakumar ಕೊಡ್ತಾರೆ, ಸುಧಾಕರ್ ಅವರು ತೊಂದರೆ ಕೊಡ್ತೀವಿ. ಏನು ಇದರಿಂದ ಏನು ಸಂದೇಶ ಕೊಡ್ತಾರೆ ನಂಗೆ ಗೊತ್ತಾಗ್ತಾ ಇಲ್ಲ. ನೀವು ಈ ವಿಚಾರವಾಗಿ ನಮ್ಮದು ಕೂಡ ಅವತ್ತು ಮಾಡಬಾರ್ದಾಗಿತ್ತು, ಮಾಡಿದ್ದೀವಿ. ಅದಕ್ಕೋಸ್ಕರ ಇಂಥ ದೊಡ್ಡ ತಂಡ ತತ್ತಿರೋದ್ರಿಂದ ನಮ್ಮ ಕಾರ್ಯಕರ್ತರು ಯಾರು ಕೂಡ ಹತಾಶೆ ಆಗೋದು ಬೇಡ. ನಾನು ಯಾವತ್ತೂ ಕೂಡ ನಿಮ್ಮ ಜೊತೆಲಿರ್ತೀನಿ. ಅಧಿಕಾರ ಇರಲಿ ಇಲ್ಲದಿರಲಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಸಾಮಾನ್ಯ ಜಗದೀಶ್ ಚೌಧರಿಯಾಗಿ ನಿಮ್ಮೆಲ್ಲರೂ ಕೂಡ ಜೊತೆಲಿ ಹೋಗುವಂಥ ಕೆಲಸ ನಾನು ಮಾಡ್ತೀನಿ. ಆದ ಕಾರಣ ಮುಂದಿನ ದಿನಗಳಲ್ಲಿ ಇಂಥ ಹತಾಶರುಗಳಿಗೆ ಅವಕಾಶ ಮಾಡಿಕೊಡದಲ್ಲೇ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಕಾರ್ಯಕರ್ತರು ಎಲ್ಲರೂ ಕೂಡ ಅವತ್ತು ಭಾಳ ಶ್ರಮದಿಂದ ಪ್ರತಿಫಲದಿಂದ ನೀವೆಲ್ಲರೂ ಕೂಡ ಶ್ರಮ ಹಾಕಿದ್ದೀರಿ. ನೀವೆಲ್ಲರೂ ಬಂದ ಕಾರ್ಯಕ್ರಮನ ಯಶಸ್ವಿ ಮಾಡಿದಿರಿ. ನನ್ನ ಹತಾಶೂರ್ಯ ಬಹುಶಃ 4 ತಿಂಗಳಲ್ಲಿ ರಾಜ್ಯದಲ್ಲಿ ಎಲ್ಲೂ ಕೂಡ ಇಂಥ ಹತಾಶೂರ್ಯ ನಡೆದಿಲ್ಲ. ಕೇವಲ 4 ತಿಂಗಳಿಗೆ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಸ್ಥಾನದಿಂದ ನಾನು ವಜಾ ಮಾಡಿರ್ತಕ್ಕಂಥದ್ದು ಇತಿಹಾಸ ಇರಬೇಕೇನೋ. ಪರವಾಗಿಲ್ಲ, ಪಾರ್ಟಿ ಮುಜುಗರ ಆಗಬಾರ್ದು, ಪಾರ್ಟಿಗೆ ತೊಂದರೆ ಆಗಬಾರ್ದು ಅನ್ಸಿ ನಮ್ಮ ರಾಜ್ಯಾಧ್ಯಕ್ಷ ತಗೊಂಡಿರ್ತಕ್ಕಂಥ ತೀರ್ಮಾನ ನಾನು ಕೂಡ ಬದ್ಧನೇ ಇರ್ತೀನಿ, ಏನು ತೊಂದರೆ ಇಲ್ಲ. ಆದ ಕಾರಣ ಏನು 7ನೇ ತಾರೀಕು ಏನೋ ಅಗಾಧವಾದ ಸುದ್ದಿ ನಡೆದು ಅಡ್ಡ ಸಿಕ್ಕಾಪಟ್ಟೆ ತೊಂದರೆ ಆಗಿರ್ತಕ್ಕಂಥ ಬಿಂಬಿಸಿರ್ತಕ್ಕಂಥ ಮಾಧ್ಯಮದಲ್ಲೂ ಕೂಡ ಕೆಲವು ವಿಚಾರಗಳನ್ನ ನೋಡಿದೆ. ಸಂತೋಷ ಆಗಲಿ, ಇಲ್ಲಿ ಪರ ವಿರೋಧ ಅಂತಕ್ಕಂಥ ರಾಜಕಾರಣದಲ್ಲಿ ಇದ್ದೇ ಇರ್ತದೇನು ಕೂಡ ಬೇಜಾರಿಲ್ಲ. ಎಲ್ಲದಕ್ಕೂ ಕೂಡ ಸಮಯ ಸಂದರ್ಭ ಅಂತಕ್ಕಂಥದ್ದು ಬಂದಾಗ ಆ ಭಗವಂತ ಕಾಲನೇ ಉತ್ತರ ಕೊಡ್ತಾನೆ. ನಾನು ಸದಾ ನಿಮ್ಮ ಜೊತೆಲಿರ್ತೀನಿ. ನಾನು ಇಷ್ಟೇ ಕೇಳೋದು, ನನ್ನ ಮೇಲೆ ನಾನು ಇಡೀ ತಾಲೂಕಿನ ಜನತೆಯಲ್ಲಿ ಮುಖ್ಯ ಮನವಿ ಮಾಡೋದೇನಪ್ಪ ಅಂದರೆ, ನೀವೆಲ್ಲರೂ ಕೂಡ ನೋಡಿದ್ದೀರಿ ಅವತ್ತೇನು ಕಾರ್ಯಕ್ರಮದಲ್ಲಿ ಆಗಬಾರ್ದು ಏನಾಗಿದೆ. ಇಡೀ ಜಗತ್ತಲ್ಲಿ ನಡೀತಕ್ಕಂಥ ಸರ್ವೇ ಸಾಮಾನ್ಯದ ಒಂದು ಕಾರ್ಯಕ್ರಮ, ಅಲ್ಲೇನು ಮಾಡಬಾರ್ದು ಮಾಡಲಿಲ್ಲ, ಏನು ಇದು ಬೇರೆ ಬೇರೆ ರೀತಿಯನ್ನು ಕಳ್ಳಬಟ್ಟಿ ಸರಾಯಿ ಕುಡಿಸ್ಲಿಲ್ಲ. ಸರ್ಕಾರ ಕೊಟ್ಟಿರ್ತಕ್ಕಂಥ ಪರ್ಮಿಷನ್ ಮೇಲೆ ನಾವು ಕೊಟ್ಟಿದ್ದೀವಿ. ಅದು ಸಂಪೂರ್ಣವಾದ ಜವಾಬ್ದಾರಿನ ನಾನೇ ತಗೊಂತೀನಿ. ಇದಕ್ಕೆ ಮುಂದುವರ್ಸೋದು ಬೇಡ. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲೇನು ಘೋಷಣೆ ಮಾಡ್ತಾರೆ, ಅದಕ್ಕೆಲ್ಲ ಬಹುಶಃ ಇದು ಉತ್ತರ ಸಿಗ್ತದೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ರಾಜ್ಯ ಸರ್ಕಾರ ಬಂದಮೇಲೆ ಕಾಂಗ್ರೆಸ್ ರಾಜ್ಯದಲ್ಲಿ ದೇಶ ಒಂದು ಕಾಲು ವರ್ಷಕ್ಕೆ 500ರಿಂದ 1,500ರಿಂದ 2,000 MSLಗೆ ನಮ್ಮ ಹಾಸ್ಪಿಟಲ್ ಬಾರಿ 6-7 ಬಾರಿ ಇದ್ದ ಮೊದಲು ನಮ್ಮ ತಾಲೂಕಲ್ಲಿ ಇವತ್ತೊಂದು 25 ಬಾರಿ ಜಾಸ್ತಿ ಪರ್ಮಿಷನ್ ಕೊಟ್ಟವ್ರೆ. ಇದೆಲ್ಲ ಕೊಡ್ತಕ್ಕಂಥ ಸರ್ಕಾರಕ್ಕೆ ದುಡ್ಡಿಲ್ಲ. ನಾನು ದೊಡ್ಡ ಸರ್ಕಾರದ ವಿರುದ್ಧ ಮಾತಾಡೋಷ್ಟು ದೊಡ್ಡವನು ಕೂಡ ನಾನಲ್ಲ. ಕೊನೆಯದಾಗಿ ಇಷ್ಟ ಕೇಳೋದು, ಈ ತಾಲೂಕಿನ ಜನ ನನ್ನ ಮೇಲೆ ವಿಶ್ವಾಸ ಪ್ರೀತಿ ಎಲ್ಲ ಇಟ್ಟಿದ್ದೀರಿ. ಆ ವಿಶ್ವಾಸ ಪ್ರೀತಿ ಯಾವತ್ತೂ ಕೂಡ ಕಡಿಮೆ ಮಾಡೋ ರೀತಿಲಿ ನಿಮ್ಮ ಮನೆ ಮಗನಾಗಿ ನಿಮ್ಮ ಜೊತೆ ತಗೊಂಡೋಗುವಂಥ ಕೆಲಸ ಮಾಡಿ ಅಂತೇಳಿ ನಮ್ಮ ಸಮಸ್ತ ನಾಗರಿಕರಲ್ಲಿ JDS ಮತ್ತು BJP ಎಲ್ಲ ಕಾರ್ಯಕರ್ತರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ. ಬೆಳಗ್ಗೆಯಿಂದ ಸುಮಾರು ಜನ ಕಾರ್ಯಕರ್ತರು ಫೋನ್ ಮುಖಾಂತರ ಕರೆ ಕೊಟ್ಟು ಮಾತಾಡಿದ್ರು, ವಿಶ್ವನಾಥ ಕೂಡ ಮಾತಾಡಿದ್ರು, ನಮ್ಮ ಸುಧಾಕರ್ ಸಾಹೇಬರು ಮಾತಾಡಿದ್ರು, ಅದು ಧೃತಿಗೆಡಬೇಡಿ ಅಂತೇಳಿ ಯಾರ್ಯಾರು ಮುರಸಮ್ಮಣ್ಣವ್ರು ಮಾತಾಡಿದ್ರು, ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇರ್ತಕ್ಕಂಥ 4 ತಿಂಗಳೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿನ ಈ ಮಟ್ಟದ ಈ ತಾಲೂಕಲ್ಲಿ ಬಲಿಷ್ಠವಾಗಿ ನಿಲ್ಲಿಸೋಂಥ ಕೆಲಸ ಮಾಡಿದ್ದೆ. ಬಹುಶಃ ಎಲ್ಲ ಭಗವಂತನಿಗೆ, ದೇವರಿಗೆ ಮತ್ತು ಇರ್ತಕ್ಕಂಥ ಕೆಲವು ಜನಕ್ಕೆ ಅದು ಮುಂದುವರೆದು ಇಷ್ಟ ಆಗಲಿಲ್ಲ ಅನ್ಕೊಂತೀನಿ. ಬಹುಶಃ ತೊಂದರೆ ಇಲ್ಲ, ಹಣೆ ಬರದಲ್ಲಿ ಬರೆದಿರಬೇಕು ಪ್ರತಿಯೊಂದು ಕೂಡ. ಮುಂದೆ ಭಗವಂತ ಏನು ಜವಾಬ್ದಾರಿ ಕೊಡ್ತಾನೋ ನನ್ನ ಹಣೆ ಬರದಲ್ಲಿ ಅದರಂತೆ ಆಗಲಿ. ನೆನೆಯಿರ್ತಕ್ಕಂಥ ಘಟನೆಗೆ ಮತ್ತೊಮ್ಮೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷ ತಂದ ತೀರ್ಮಾನಕ್ಕೆ ನಾನು ಬದ್ಧ ಇರ್ತೀನಿ ಅಂತೇಳಿ ನಿಮ್ಮೆಲ್ಲರೂ ಕೂಡ ಹೇಳಲಿಕ್ಕೆ ಬಯಸ್ತೀನಿ.
ಸರ್,
ತಪ್ಪು ನಿಮ್ದಿಲ್ಲ, ಆಯೋಜಕರು ತಪ್ಪಿಲ್ಲ, ಸರ್ಕಾರದೇ ತಪ್ಪು ಅಂತಾನ ಸರ್?
ಸರ್, ಈಗ ಮೈತ್ರಿ ಪಕ್ಷದಿಂದ
ಸರ್ಕಾರ ಪರ್ಮಿಷನ್ ಕೊಟ್ಟಿದ್ದ್ಯಾರು? ಹಾಗಾದ್ರೆ ರಾಜ್ಯದಲ್ಲಿ ದೇಶದಲ್ಲಿ ಎಣ್ಣೆ ಮಾರ್ತಾ ಇರ್ತಕ್ಕಂಥವ್ರು ಯಾರು? ನಾವಲ್ಲೇನು ಕಳಬಟ್ಟಿ ಕುಡಿಸ್ತಾ ಇರಲಿಲ್ಲ. ರಾಜ್ಯ ಸರ್ಕಾರ ವಿತ್ತು CL5 ಅಂತಕ್ಕಂಥದ್ದನ್ನು ಪರ್ಮಿಷನ್ ಕೊಟ್ಟೈತೆ. CL5ಗೆ ಪರ್ಮಿಷನ್ ತಗೊಂಡಿದ್ದೀವಿ ಒಂದು ದಿನ ಮಟ್ಟಕ್ಕೆ. ನಾವು DYSP ಕೊಟ್ಟಿರ್ತಕ್ಕಂಥ ಲೆಟ್ರನ್ನ DYSP ಅವರು ಯಾವ ಮಾನದಂಡದ ಮೇಲೆ ಆ ಲೆಟ್ರನ್ನ ಬಿಡುಗಡೆ ಮಾಡೋದು ಅಂತ ಗೊತ್ತಿಲ್ಲ ನನಗೆ. ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನನ್ನ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಒಂದು ಲೆಟರ್ ಕೊಟ್ಟರೆ ಆ ಲೆಟ್ರಿಗೆ ಎಲ್ಲೂ ಕೂಡ ಮದ್ಯ ವಿತರಣೆ ಮಾಡ್ತೀವಿ ಅಂತ ಲೆಟರ್ ಪರ್ಮಿಷನ್ ತಗೊಂಡಿಲ್ಲ. DYSP ಅವರು ಕೊಟ್ಟಿರ್ತಕ್ಕಂಥ ಲೆಟ್ರಲ್ಲಿ ಅದೇನೋ ಟಿಕ್ಕು ಮಾರ್ಕು ಮಾಡಿ ಅದನ್ನು ಡೈರೆಕ್ಟಾಗಿ ಯಾರ ಕೈಗೋ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಟ್ಟು ನನ್ನ ಲೆಟ್ರೇಟನ್ನು ಇವತ್ತು ಗೊಂದಲ ಸೃಷ್ಟಿ ಮಾಡಿರ್ತಕ್ಕಂಥವ್ರು ಈ ತಾಲೂಕಿನ DYSP ಸಾಹೇಬರು. ಒಳ್ಳೇದಾಗಲಿ ಅವ್ರಿಗೆ, ದೇವ್ರು ಒಳ್ಳೇದು ಮಾಡಲಿ. ಎಣ್ಣೆ ಕುಡಿಯೋದು ತಪ್ಪು ಅಂತ ಹೇಳ್ತಲ್ಲ, ಬಟ್ ಪರ್ಮಿಷನ್ ತಗೊಂಡಿದ್ದೇ ಬೇರೆ, ಕೊಟ್ಟಿದ್ದೇ ಬೇರೆ. ನಾವು ಇಲೀಗಲ್ ಆಕ್ಟಿವಿಟಿ ಎಲ್ಲರೂ ಮಾಡಿದರೆ ಕಾನೂನು ರೀತಿಯಾಗಿ ನಮ್ಮ ಮೇಲೆ ಕ್ರಮ ತಗೊಂಡ್ಲಿ, ನಂದೇನು ಅಭ್ಯಂತರ ಇರಲಿಲ್ಲ. ಬಟ್ ನಾವೆಲ್ಲೂ ಬೇರೆ ಕೊಡಲಿಲ್ಲ, ಸರ್ಕಾರದಿಂದ ಅನುಮತಿ ಪಡೆದಿರ್ತಕ್ಕಂಥ ಅದು ಡಿಸ್ಟ್ರಿಬ್ಯೂಟ್ರ್ ಮಾಡಿದ್ದದನ್ನು ಈಗ ಸ್ವಲ್ಪ ಸ್ವಲ್ಪ ಇದು ಮಾಡಿ ಬರಲಿ. ಬಿಯರ್ ಅದು ಪ್ರೀಮಿಯಂ ಬಿಯರ್ನ ಕೊಟ್ಟು ಕಾರ್ಯಕರ್ತರನ್ನ ಹುಮ್ಮಸ್ ಮಾಡಬೇಕು ಅಂತ ಮಾಡಿರ್ತಕ್ಕಂಥ ಕೆಲಸ ಅದು. ಅದ್ರ ತಪ್ಪೇನೆ. ಸರ್ಕಾರ ಒಂದು ಕೆಲಸ ಮಾಡಲಿ, ಬ್ಯಾನ್ ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಸರ್ಕಾರ ಬ್ಯಾನ್ ಮಾಡಲಿ, ಅದೇನು ಅಭ್ಯಂತರ ಇರಲಿಲ್ಲ. ನೋಡಿ, ಎಲ್ಲ ಲೆಟ್ರ್ಗಳು ಲೈಸೆನ್ಸು ನನ್ನ ಹತ್ರನೇ ಐತೆ. ಬಟ್ ಇವತ್ತು ನಾನು ಯಾಕೆ ಏನೂ ತುತ್ತರ ಮಾತಾಡ್ತಾ ಇಲ್ಲ ಅಂದರೆ, ನಮ್ಮ ಸುಸಂಸ್ಕೃತದಲ್ಲಿ ನಮ್ಮ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ತಂದೆ ಆದ ಒಂದು ಶಕ್ತಿ ಇರ್ತಕ್ಕಂಥದ್ರಿಂದ ನಾವು ಹಿಂದುತ್ವ ಒಂದು ಐಕ್ಯತೆ ಬರ್ತಾ ಇರ್ತಕ್ಕಂಥ ನಂದು ಕೂಡ ಅವತ್ತು ತಪ್ಪಾಗೈತೆ. ನಾವು ಆ ಕಾರ್ಯಕ್ರಮಕ್ಕೆ ಆ ಒಂದು ವ್ಯವಸ್ಥೆ ಮಾಡಲೇಬಾರ್ದಾಗಿತ್ತು. ಎಲ್ಲೋ ಸ್ವಲ್ಪ ಏರುಪೇರಾಗ ಕಾರ್ಯಕ್ರಮ ಆಗಿರೋದ್ರಿಂದ ನಾನು ಕೂಡ ಅದನ್ನು ವಿಷಾದ ವ್ಯಕ್ತಪಡಿಸ್ತೀನಿ. ನನ್ನ ತಲೆದಂಡ ಆಗಿದ್ರೂ ಪರವಾಗಿಲ್ಲ, ನನಗೆ ನನ್ನ ಪಾರ್ಟಿ, ನನ್ನ ತಂದೆ ತಾಯಿಗೆ ಹೆಚ್ಚಿನ ರೀತಿ ನಾನು ಗೌರವ ಕೊಡ್ತಕ್ಕಂಥ ನನ್ನ ಪಾರ್ಟಿಗೆ, ನನ್ನ ಪಾರ್ಟಿ ತೀರ್ಮಾನ ತಗೊಂಡಿದ್ರೆ ಆ ಪಾರ್ಟಿ ನಾನು ಬದ್ಧ ಇರ್ತೀನಿ, ಅದ್ರ ಬಗ್ಗೆ ಏನು ಗೊಂದಲ ಬೇಡ.
ಏನಂತ ತಪ್ಪಿದೆ ಸರ್?
ಸರ್, ಮೈತ್ರಿ ಪಕ್ಷ
ಪರ್ಮಿಷನ್ ಅಲ್ಲಿ ಹಂಚಿಕೆ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ, ಮಾರಾಟ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ ಸರ್ ಪರ್ಮಿಷನ್ ಕೊಡ್ಬೇಕಾದ್ರೆ?
ಅವ್ರ ಪರ್ಮಿಷನ್ನು ಅವರು CL5 ಅಂತ ಪರ್ಮಿಷನ್ ಕೊಟ್ಟರು, ನೀವೇನು ಬೇಕಾದ್ರೂ ಮಾಡ್ಕೊಬೋದು. ಅಲ್ಲಿ ಸುಧಾಕರ್ ಅಭಿಮಾನಕ್ಕೆ ಬಂದಿರತಕ್ಕಂಥವ್ರು ಫ್ರೀನಾರು ಕೊಡ್ಬೋದು, ಕಾಸ್ಕಾರ ಮಾಡ್ಕೊಬೋದು. ಬಟ್ ಅವ್ರು ಮಾರಾಟ ಮಾಡಿ ಅಂತ ಕೊಟ್ಟಿದ್ರು. ಆ ಕಾರ್ಯಕ್ರಮ ಕಾಸು ಕೊಟ್ಟಾದರೂ ಕುಡಿತಾರೆ, ಹಂಗೆ ಬೇಕಾದ್ರೂ ಕೊಟ್ಟಿರ್ತಕ್ಕಂಥವ್ರು ಆಯೋಜಕರು. ನಮ್ಮ ಕೇಶವಮೂರ್ತಿ ಆಯೋಜಕರ ಮೇಲೆ ಹೆಸರು ಮೇಲೆ ಲೈಸೆನ್ಸ್ ಇತ್ತು. ಅವ್ರು ಮಾರಾಟ ಮಾಡಿ ಅವ್ರು ಇತ್ತು ಕಾರ್ಯಕ್ರಮ ನಡೀತದೆ ಅಂತ ತಗೊಂಡವ್ರೆ. ಆ ಕಾರ್ಯಕ್ರಮಕ್ಕೆ CL5 ಅಂತ ಲೈಸೆನ್ಸ್ ತಗೊಂಡು ಇನ್ನೇನು ಸ್ಟಾಕ್ ಉಳಿದಿತ್ತು ಆ ಸ್ಟಾಕನ್ನು ಕೂಡ ನಾವು ನಿನ್ನೆ ಸರ್ಕಾರಕ್ಕೆ ವಾಪಸ್ ಮಾಡಿ ಬಿಲ್ಲನ್ನು ವಾಪಸ್ ತಗೊಂಡಿದ್ದೀವಿ. ಅಲ್ಲೆಲ್ಲ ರೀತಿಯಾದ ಕಾಣ್ಬೋದು. ಈ ಸರ್ಕಾರಕ್ಕೇನ ನೈತಿಕ ಅಂತಕ್ಕಂತಿದ್ರೆ ಪರ್ಮಿಷನ್ನು ಸಾರ್ವಜನಿಕ ಪ್ಲೇಸಲ್ಲಿ ಹೆಂಗೆ ಕೊಟ್ರಿ ಅಂತ ಅವ್ರನ್ನೇ ಕೇಳಲಿ. ನೀವು ಸಾರ್ವಜನಿಕ ಫಂಕ್ಷನ್ ಮಾಡಬೇಕಾದ್ರೆ ಮಧ್ಯಾಹ್ನ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಸರ್ಕಾರ ಯಾಕೆ ಪರ್ಮಿಷನ್ ಕೊಡ್ತು? ಇದನ್ನೆಲ್ಲ ಕುತಂತ್ರ ಮಾಡಿ ಇಲ್ಲಿರ್ತಕ್ಕಂಥವ್ರೆಲ್ಲ ಯೋಚನೆ ಮಾಡಿಲ್ಲ, ಹಿಂಗೆ ತಗಲಾಕಿ BJP ಕೆಟ್ಟಸು ತರಲೇಬೇಕು ಅಂತೇಳಿ ಸರ್ಕಾರನೂ ಕೂಡ ಸೇರಿ ಪರ್ಮಿಷನ್ ಕೊಡ್ಸಿ ನಮ್ಮನ್ನು ಈ ಕಡೆ ತಗಲಾಕೈತೆ. ಪರ್ಮಿಷನ್ ಸಿಗದಲ್ಲೇ ಮಾಡಿದರೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ತಪ್ಪು ಅಂತ ಹೇಳ್ಬೋದಾಗಿತ್ತು. ಸರ್ಕಾರ ಒಂದೇ ದಿವಸ ಪರ್ಮಿಷನ್ ಕೊಟ್ಟು ನಮ್ಗೆ ನೀವು ಎಣ್ಣೆ ಮಾರಾಟ ಮಾಡಿ ಅಂತ ಕೊಟ್ಟು ಇಮ್ಮಿಡಿಯೇಟ್ಲಿ ಅವರು ಸರ್ ನಮ್ಮೆಲ್ಲ BJP ಅವ್ರ ಮೇಲೆ ಬಿದ್ದರೆ ಈ ಸರ್ಕಾರ ಪರ್ಮಿಷನ್ ಕೊಟ್ಟಿರೋ ಸರ್ಕಾರನ ಏನು ಮಾಡಬೇಕು, ಪರ್ಮಿಷನ್ ಕೊಟ್ಟಿರ್ತಕ್ಕಂಥ DC ಅವ್ರನ್ನ ಏನು ಮಾಡಬೇಕು ಅಂತಕ್ಕಂಥದ್ದು ಪ್ರಶ್ನೆ ಮಾಡಬೇಕಾಗ್ತದೆ.
ಕಾರ್ಯಕ್ರಮಕ್ಕೆ ಏನು ಸರ್, ಅಲ್ಲ, ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ಬೇಕಾದ್ರೆ ತಹಶೀಲ್ದಾರ್ ಮನವಿ ಕೊಟ್ಟಾಗ ಅದರಲ್ಲಿ ಏನಾದ್ರು ಮೆನ್ಷನ್ ಮಾಡಿದ್ರ ಈ ಥರ ಮದ್ಯ ನಾವು ವಿತರಣೆ ಮಾಡ್ತೀವಿ ಅಂತ?
ನೀರು ತಗೊಂಬಂದ್ರೆ ಇಲ್ಲೇ ಐತೆ ನೋಡಿ, ಯಾವ ಕಾಪಿಲೂ ಕೂಡ ನಾವು ಮದ್ಯ ವಿತರಣೆ ಮಾಡ್ತೀವಿ, ಮದ್ಯ ಐತೆ ಅಂತ ಯಾವ ಲೆಟ್ರಲ್ಲೂ ಕೂಡ ನಾನು ಕೊಟ್ಟಿಲ್ಲ,
ಅದು ಒಂದ್ ಕಡೆ ನಿಮ್ ಕಡೆಯಿಂದ ತಪ್ಪಾಗುತ್ತಲ್ವ ಸರ್?
ನಾನು ಕೊಟ್ಟಿಲ್ವಲ್ಲ.
ಈಗ ಅಲ್ಲಿ ನೀವು ಮನವಿ ಏನೋ ಪರ್ಮಿಷನ್ ತಗೊಬೇಕಾದ್ರೆ ಮದ್ಯ ವಿತರಣೆ ಮಾಡ್ತೀವಿ ಅಂತ ಮನವಿ ಕೊಟ್ಟಿಲ್ಲ.
ತಹಸೀಲ್ದಾರಿಗೆಲ್ಲ ಅದು ಅವಶ್ಯಕತೆ ಇರಲಿಲ್ಲ, ಪೊಲೀಸ್ ಇಲಾಖೆ ಮಾತ್ರ ಇತ್ತು. ನಾನು ಹೇಳಿದ್ನಲ್ಲ, ಪೊಲೀಸ್ ಇಲಾಖೆ DYSP ಅವ್ರಿಗೆ ಕೊಡಬೇಕಾದ್ರೆ ಲೆಟರ್ ಸೇರಿಸಿದ್ದೀವಿ. ಮಾಂಸಾಹಾರಿ ಸಸ್ಯಾಹಾರಿ ಎಲ್ಲ ಊಟದ ವಸ್ತುಗಳು ಇರ್ತದೆ, ಅದ್ರ ಜೊತೆಗೆ ಮದ್ಯನೂ ಕೂಡ ಇರುತ್ತದೆ. ಮದ್ಯ ಕೊಡ್ತೀವಿ ಅಂತ ನಾನು ಲೆಟರ್ ಮಾಡಿಲ್ಲ, ಯಾಕೆಂದರೆ ಕಾರ್ಯಕ್ರಮ ನಾವೇನು ಸುಳ್ಳು ಹೇಳಿ ಪರ್ಮಿಷನ್ ತಗೊಂಡಿಲ್ಲ. ಆ ಕಾರ್ಯಕ್ರಮ ಏನು ನಡೀತದೆ, ಕಾರ್ಯಕ್ರಮ ನಡೆಯೋ ಜಾಗದಲ್ಲಿ ಏನಿರಬೇಕು ಅಂತಕ್ಕಂಥದ್ದನ್ನ ಫಸ್ಟೇ ಸರ್ಕಾರ ಗಮನಕ್ಕೆ ನಾನು ತಂದಿದ್ದೀನಿ. ಅಲ್ಲಿ ಮದ್ಯ ಇರುತ್ತದೆ ಅಂತ ಮಾಡಿದಾಗ ಅಟ್ಲೀಸ್ಟ್ ಅವ್ರು ಅವಾಗಾರು ಹೇಳ್ಬೇಕಾಗಿತ್ತಿಲ್ಲಪ್ಪ ಹಿಂಗೆ ಕೊಡಬೇಡಿ ಅಂತೇಳಿ. ಇದೆಲ್ಲ ಕಾಂಗ್ರೆಸ್ ಸರ್ಕಾರದ ಕುತಂತ್ರ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲೇನೆಲ್ಲ ಮಾಹಿತಿ ತಗೊಂಡು ನೀವು ಇಮ್ಮಿಡಿಯೇಟ್ಲಿ ಅವ್ರಿಗೆ ಫಂಕ್ಷನ್ ಲೆಟ್ರ್ ಕೊಡಿ, ಅವ್ರ ಡ್ರಿಂಕ್ ಎಲ್ಲ ಎಣ್ಣೆ ಎಲ್ಲ ಕೊಡಲಿ, ಕೊಟ್ಟು ಸಾಯಂಕಾಲ ಏನಾಯ್ತು ಅಂತಕ್ಕಂಥ ನೋಡೋಣ ಅಂತೇಳಿ ಕಾಂಗ್ರೆಸ್ನವ್ರು ನಾವು ಕೇಳಿದ ತಕ್ಷಣ ಪರ್ಮಿಷನ್ ನಮ್ಮದು ತಪ್ಪು. ಪರ್ಮಿಷನ್ ಒಂದು ದಿವಸಕ್ಕೆ 24 ಗಂಟೆಲಿ ಕಾಂಗ್ರೆಸ್ ಸರ್ಕಾರ ಕುಡುಕರು ಪರ್ಮಿಷನ್ ಕೊಡ್ತದೆ ಅಂದರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಐತೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ಫಸ್ಟು ಸರ್ಕಾರ ಅಧಿಕಾರಿಗಳು ಯಾವ ರೀತಿ ಪರ್ಮಿಷನ್ ಕೊಟ್ಟರು ತನಿಖೆ ಮಾಡಲಿ. ನನ್ನ ತಲೆ ದಂಡ ಮಾಡೋದಲ್ಲ, ನನ್ನ ತಲೆ ದಂಡ ನಮ್ಮ ಪಾರ್ಟಿ, ನಮ್ಮ ಮನೆ, ನನ್ನ ತಂದೆ ತಾಯಿ ಯಾವ ರೀತಿ ನಾನು ಸಾಕ್ತಾರೆ, ಭಾರತೀಯ ಜನತಾ ಪಾರ್ಟಿ ಯಾವ ರೀತಿ ನಾನು ಸಾಕ್ತಾವ್ರೆ. ಅವ್ರಿಗೆ ಒಡೆಯೋಕ್ಕೂ ಅಧಿಕಾರ ಇದೆ, ಬಡಿಯೋಕ್ಕೂ ಅಧಿಕಾರ ಇದೆ, ಮನೆ ಕರ್ಸೋಕ್ಕೂ ಅಧಿಕಾರ ಇದೆ. ಜವಾಬ್ದಾರಿ ಕೊಟ್ಟರೆ ಕೆಲಸ ಮಾಡ್ತೀನಿ, ಇಲ್ಲ ನಾನು ಮನೆಗಿರ್ತೀನಿ. 24 ಗಂಟೆಲಿ ಪರ್ಮಿಷನ್ ಸರ್ಕಾರ ಹೆಂಗೆ ಕೊಡ್ತು? ನೀವು ಯಾರನ್ನ ಬೇಕಾದ್ರೆ ಅರ್ಜಿ ಹಾಕಿ ಅರ್ಧ ಅವ್ರಿಗೇನು ಸರ್ಕಾರಕ್ಕೆ ಬಿಟ್ಟಿ ಭಾಗ್ಯಗಳಿಗೆ ದುಡ್ಡು ಕೊಡೋಕ್ಕೆ ಕುಡ್ಕರು ಬಿಟ್ಟರೆ ಬೇರೆಲ್ಲೂ ಇಲ್ಲ. ಕೂಲಿ ಮಾಡೋದು, ಕುಡಿಯೋದು, ಹಂಚೋದು. ನಾವು ಯಾರ ತಾವು ತಾಳ್ದಂಗೆ ಪಾಪ ಒಂದು ದಿವಸದ ಕಾರ್ಯಕ್ರಮ ಕೊಟ್ಟರೆ ಏನಾರ ಸಿದ್ದರಾಮಯ್ಯರು ಭಾಷಣ ಮಾಡ್ತಾರೆ, DK Shivakumar ಭಾಷಣ ಮಾಡ್ತಾರೆ. ಅಲ್ಲ, ಒಂದು ಅವ್ರ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳಿ, ಈ ಜಗತ್ತಲ್ಲಿ ಅಲ್ಲಿ ಯಾರು ಆ ಕಾರ್ಯಕ್ರಮ ಆ ಥರ ಮಾಡಿಲ್ವಾ? ಈ ಥರ ಕಾರ್ಯಕ್ರಮನ ಕಾಂಗ್ರೆಸ್ನವ್ರು ಯಾರು ಕೂಡ ಮಾಡೋರ ಮಾಡಿಲ್ವಾ?
ಈ ತಾಲೂಕಿಂದ ಹಿಡಿದು ಅವ್ರ ಆತ್ಮಸಾಕ್ಷಿ ಮುಟ್ಕೊಂಡ ಕಾಂಗ್ರೆಸ್ ಮುಖಂಡರುಗಳಾಗಲಿ ಯಾರೇ ಆಗಲಿ ಅವ್ರ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳಿ, ಇಲ್ಲ ಇಲ್ಲಪ್ಪ BJP taluk ಅಧ್ಯಕ್ಷ ಮಾತ್ರ ಇಂಥ ಕಾರ್ಯಕ್ರಮಗಳು ಮಾಡ್ತಾನೆ, ನಾವೆಲ್ಲೂ ಕೂಡ ರಾಜ್ಯದಲ್ಲಿ ನಾವು ಯಾವತ್ತೂ ಕೂಡ ಎಲೆಕ್ಷನ್ನಾಗಲಿ ಇಂಥ ಟೈಮಲ್ಲಾಗಲಿ ನಾವೆಲ್ಲೂ ಕೂಡ ಎಣ್ಣೆ ಹಂಚಿಲ್ಲ ಅಂತೇಳಿ ಅವ್ರ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳಿ. ಅದ್ರ ಜೊತೇಲಿ ಇನ್ನೊಂದು ಮಾತು ನಿಮ್ಗೆ ಮಾಹಿತಿ ಕೊಡೋದೇನಪ್ಪ ಅಂದರೆ, ಇಲ್ಲೇ ನೀವು ಯಾವುದೂ ಎಲೆಕ್ಷನ್ ಚುನಾವಣೆ ಇರಲಿಲ್ಲ, ಆಮಿಷ ಉಳ್ಗೋಕ್ಕೆ ನಾನು ಯಾವುದೂ ಕೂಡ ಚುನಾವಣೆ ಇರಲಿಲ್ಲ. ಈ ಚುನಾವಣೆ ಹಿಂದೆ ಮುಂದೆ ಮಾಡಿಲ್ಲ ನಾವು. ನಾವು ಮಾಡಿರ್ತಕ್ಕಂಥದ್ದು ಚುನಾವಣೆ ಆದಮೇಲೆ ಕಾರ್ಯಕರ್ತರು ಶ್ರಮ ಹಾಕಿದ್ರು, ಆ ಶ್ರಮಕ್ಕೆ ಪ್ರತಿಫಲವಾಗಿ ಅವ್ರಿಗೆಲ್ಲರೂ ಕೂಡ ಕೊಟ್ಟಿದ್ದೀವಿ. ಬಿಟ್ಟರೆ ನಾವೇನು ನಾಳೆಕಿಲ್ಲಿ MLC election ಇಲ್ಲ, MLA election ಇಲ್ಲ, ಜಿಲ್ಲಾ ಪರಿಷತ್ ಎಲೆಕ್ಷನ್ ಇಲ್ಲ, ಯಾವುದು ಕೂಡ ಇರಲಿಲ್ಲ.
ಸರ್, ತಾಲೂಕಿನಲ್ಲಿ ಜಗದೀಶ್ ಚೌಧರಿ ಅವರ ಪಕ್ಷ ಸಂಘಟನೆಯನ್ನು ಕುಗ್ಗಿಸೋದಕ್ಕೆ ಒಂದು ಪಿತೂರಿ ನಡೆಸಿದ್ರ ಅಂತ.
ಅದೇನೇ ಇದ್ರೂ ಕೂಡ ಇವತ್ತು ತಾತ್ಕಾಲಿಕವಾಗಿ ಆಗಿರ್ಬೋದು. ನಾನು ರಾಜ್ಯಾಧ್ಯಕ್ಷ ತಗೊಂಡು ಮನವಿ ಮಾಡ್ತೀನಿ, ಇಲ್ಲಿ ನಡೀತಿರ್ತಕ್ಕಂಥ ಘಟನೆಗಳೆಲ್ಲ ತಿಳಿ ಹೇಳ್ತೀನಿ. ಅವ್ರೇನು ತೀರ್ಮಾನ ಇಲ್ಲಪ್ಪ ಬೇಡ, ನಿನ್ನ ಅವಶ್ಯಕತೆ ಇಲ್ಲ ಅಂದ್ರೆ ಮನೆಗಿರ್ತೀನಿ. ಜವಾಬ್ದಾರಿ ಕೊಟ್ಟು ಕೆಲಸ ಮಾಡು, ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಂಥ ಕೆಲಸ ಮಾಡೋದು ಖಂಡಿತ ಕೂಡ ಮಾಡ್ತೀನಿ. ಆದರೆ ನಮ್ಮ
ಸರ್, ಎಲ್ಲ ಒಂದ್ ಕಡೆ ಜಿಲ್ಲಾಧ್ಯಕ್ಷರು ಹೇಳಿಕೆ ಕೊಡ್ತಾರೆ, ನನಗೂ ಇದು ಮುಜುಗರ ತಂದಿದೆ, ನಮ್ ಗಮನಕ್ಕೆ ಬಂದಿರಲಿಲ್ಲ ಅಂತ. ಬಟ್ ಅವರೇ ಕಾರ್ಯಕ್ರಮದ ಪೂರ್ವಭಾವಿ ಸಭೆಗಳಲ್ಲೆಲ್ಲ ಭಾಗವಹಿಸಿದ್ರು. ಯಾಕೆ ಅವ್ರು ಆ ರೀತಿ ಕ್ರಮ ತಗೊಂಡ್ರು ಅಂತ?
ನೋಡಿ, ಇಲ್ಲಿ ಜಿಲ್ಲಾಧ್ಯಕ್ಷರದು ಅದು ರಾಂಗ್ ಮೆಸೇಜು, ಆ ಥರ ಮಾತಾಡಬಾರ್ದಾಗಿತ್ತು. ಈ ಕಾರ್ಯಕ್ರಮ ನನ್ನ ಲೈಸೆನ್ಸ್ ಬಂದು ನಮ್ಮ ಹುಡುಗನ ಹೆಸ್ರಿಗೈತೆ, ನನಗೆ ಗೊತ್ತಿಲ್ಲ ಅಂತ ಯಾವ ಬಾಯಲ್ಲಿ ಹೇಳಿ ನಾನು? ಎಲ್ಲರಿಗೂ ಕೂಡ ವಿಚಾರ ಗೊತ್ತಿತ್ತು, ಗೊತ್ತಿದ್ದು ಕೂಡ ನಾವು ಎಡವಿದ್ದೀವಿ. ಜಿಲ್ಲಾಧ್ಯಕ್ಷರಿಗೂ ಗೊತ್ತಿತ್ತು, ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬ JDS ಮತ್ತು BJP ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ನಾಲ್ಕು ನಾಲ್ಕು ಸತಿ ಸಭೆ ಮಾಡಿ ವಿಚಾರ ಮೂಡಿಸಿದ್ದೀನಿ. ಬಟ್ಟು ಎಲ್ಲೋ ಒಂದು ಕಡೆ ನಾನು ನನ್ನ ವಿವೇಚನೆಗೆ ತೊಂದರೆ ಕೊಟ್ಟಂಥ ಕೆಲಸ ಆಯಿತು. ನನಗೆ ಸ್ವಲ್ಪ ಆ ಒಂದು ಹತಾಚುರಿಕೆ ಸರ್ಕಾರ ಕೊಡ್ತದೋ ಬಿಡ್ತದೋ ಅದೇನೋ ಹಾಳಾಗೋದ್ರು ಕೂಡ ನಾವು ಆ ವಿಚಾರಕ್ಕೆ ಕೈ ಹಾಕ್ಬಾರ್ದಾಗಿತ್ತು. ನನ್ನಿಂದ ಹತಾಚುರಾಗಿರ್ತಕ್ಕಂಥ ಸತ್ಯ. ಬಟ್ ತಾಲೂಕಿನ ಜನತೆ ಗೊತ್ತು, ಏನು ಯಾರು ಮಾಡಬಾರ್ದು ಚೌಧರಿ ಮಾಡಿಲ್ಲ, ಎಲ್ಲ ಮನೆಗೂ ಮಾಡಕ್ಕಂತ ಮಾಡ್ತಾರೆ. ಆಗಲೇ ಹೇಳಿದ್ನಲ್ಲ, ಒಂದೇ ಒಂದು ಮಾತು ಅವ್ರ ಆತ್ಮ ಸಿದ್ದರಾಮಯ್ಯನೂ ಹೇಳಿ, DK Shivakumar ಹೇಳಿರಿ, ಇಲ್ಲ ಇಲ್ಲ ನಾವು ಕಾಂಗ್ರೆಸ್ನವ್ರು ಯಾವತ್ತೂ ಕುಡ್ದೇ ಇಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಎಣ್ಣೆನೇ ಕುಡಿಯಲ್ಲ ಅಂತ ಒಂದು ಅನೌನ್ಸ್ ಮಾಡಿಬಿಡಲಿ ನೋಡೋಣ. ಹಾಗಾದ್ರೆ ಬರೀ BJP JDS ಮಾತ್ರ ಕುಡಿತಾರೆ, ಕಾಂಗ್ರೆಸ್ ಅವ್ರು ಕುಡಿತಾರೆ ಅಂತ ನೋಡೋಣ. ಜಾಸ್ತಿ ಭಾರತ ಯಾರು ಇರ್ತಾರೆ, ಯಾರು ಜಾಸ್ತಿ ಎಣ್ಣೆ ಕುಡಿತಾರೆ ಅಂತಾರೆ ಸಿದ್ದರಾಮಯ್ಯ ಗೊತ್ತು, DK Shivakumar ಗೊತ್ತು. ಈ MLA ಲಂಗನಾಚ್ ಮಾಡಿಸಿದ್ದು ಅಂಕಿತಾ ವಿಸ್ತ ಹೋಟ್ಲು ಲಂಗ, ನಮಗೆ ಮಾಹಿತಿ ಗೊತ್ತಿಲ್ವ ಅದು? ಇದೇ MLC Ravi ಮಾಡಿಸ್ತೀನಿ ಅದನ್ನು.
video ಇದ್ರೆ ಶೇರ್ ಮಾಡಿ ಸರ್.
ಕೆಲವು ಟೈಮ್ ಬರಲಿ, ನನಗೆ ಗಾಲಿ ಗುಂಡೇನು ಹೊಡಿತಲ್ಲ, ಇನ್ನು ಕೆಲವೇ ದಿನದಲ್ಲಿ ಮಾಧ್ಯಮದ ಮೇಲೆ ತಂದು ತೋರಿಸ್ತೀನಿ ಅದನ್ನು.
ಮತ್ತೆ ಗಾಳಿಯಲ್ಲಿ ಗುಂಡಿ ಹೊಡೆಯೋ ಕೆಲಸ ಆಗುತ್ತಾ ಈ ವಿಚಾರದಲ್ಲಿ ಅಂತ.
ಅವ್ರು ಮಾಡಿಲ್ಲ ಅಂತ ಒಪ್ಕೊಳ್ಳಿ. ಜೂನ್ 26ನೇ ತಾರೀಕು 2023 ಅವತ್ತು MLC election ಆದಾಗ ಅಂಕಿತಾ ವಿಸ್ತ ಹೋಟ್ಲಲ್ಲಿ ಅದು ಲೇಡೀಸ್ ಕೈಲಿ ಪಾರ್ಟಿ ಮಾಡಿ ಲೇಡೀಸು ಎಣ್ಣೆ ಹಾಕ್ಕೊಟ್ಟಿರೋದು. ಏನು ನನ್ನ ಬಗ್ಗೆ ಆಯೋಗ ವೃತ್ತ ಕೊಡಲಿ, ಏನು ತಪ್ಪು ಮಾಡಿದ್ದೀನಿ ರೀ? ಆಯೋಗ ವೃತ್ತ ಕೊಡೋಕೆ ಏನೋ ಕಳ್ತನ ಮಾಡಿದೀವಿ? ಅಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ, ಕಾರ್ಯಕ್ರಮ ಯಶಸ್ವಿ ಆಯಿತು. ಎಲ್ಲ ಮನೆ ದೇವ್ರ ಕಾರ್ಯಕ್ರಮ ಆದಾಗ, ಏನಾದ್ರು ಪಾರ್ಟಿ ಮಾಡಿದಾಗ, ಬರ್ತಡೇ ಮಾಡಿದಾಗ ಮಾಡೋಂಥ ಕೆಲಸ ನಾವು ಮಾಡಿದ್ದೀವಿ. ನಮ್ಮದೇನು ಎಲೆಕ್ಷನ್ ಇರಲಿಲ್ಲ ಅಲ್ಲಿ, ಜಿಲ್ಲಾ ಪರಿಷತ್ತು, ತಾಲೂಕು ಪಂಚಾಯತ್, MLA election ಯಾವುದೂ ಕೂಡ ಇರಲಿಲ್ಲ. ಬಟ್ ಆ ಕಾರ್ಯಕ್ರಮದಲ್ಲಿ ಜನಗಳು ಸಂತೋಷಕ್ಕೋಸ್ಕರ ಮಾಡಿಸ್ಕೊಟ್ಟಿದ್ದೀವಿ ಅಷ್ಟೇ. ಅದನ್ನು ಏನು ಇಂಥ ಸಂಸ್ಕೃತಿ ಗೊತ್ತಿಲ್ಲ, ಯಾರು ಸಂಸ್ಕೃತಿ ಅಂತೇಳಿ ನೆನ್ನೆ ಎಲ್ಲ ಒಂದುವರೆ ಆಗ್ತದೆ. ಇವರು ಸೊನ್ನೆ ದೊಡ್ಡ ವಿಚಾರ ಮಾತಾಡೋದು ಬೇಡ. ಹಿಂದೆ ಇವರು ರಾಜೀವ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಇಬ್ಬರೂ ಬೇರ್ ಕುಡಿತಾರ ಫೋಟೋಗಳನ್ನೆಲ್ಲ ಮೀರಿದಾಗೆಲ್ಲ ಓಡಾಡ್ತಾ ಇಲ್ವಾ? ಈಗ ಸಿದ್ದರಾಮಯ್ಯ ಅನ್ಯ ಹಾಕಲ್ವಾ? ಇವರು DK Shivakumar ಕೂಡ
ಸರ್, ಇಶ್ಯೂ ಡೈವರ್ಟ್ ಆಗೋದು ಬೇಡ.
ಸಿದ್ದರಾಮಯ್ಯ
ನೀವು ಏನು ಹೇಳ್ಬೇಕು ಸ್ವಲ್ಪ ಶಾರ್ಟಾಗಿ ಹೇಳ್ಬಿಡಿ ಸರ್.
ಅಲ್ಲ ಇಷ್ಟೇ ಕೇಳಿದೆ.
ಈಗ ಅದೆಲ್ಲ ಇದು ಎಲ್ಲರಿಗೂ ಗೊತ್ತಿರೋಂಥ ಡಿಸಿಷನ್.
ಮತ್ತು ನಮ್ಮನ್ನು ಬರೀ BJPಯವ್ರು
ಸರ್ ಈಗ
ಈಗ
ಮಾತ್ರ ಕುಡಿತಾರೆ ಅಂತ ಹೆಂಗೆ ಹೇಳ್ತೀರಾ?
ಸರ್, ಈಗ
ಈಗ ಈಗ ನಿಮ್ಮನ್ನ ಅವರು ಆತ್ಮೀಯತೆ ಇದ್ದಿದ್ರೆ ಉಳಿಸ್ಕೊಬೇಕಿತ್ತು.
ಸರ್ ಈಗ
ಇವಾಗ ವಿರೋಧ ಪಕ್ಷದವ್ರಿಗೆ ಇದು ಮಾಡ್ಕೊಂಡು ಅವರು ನಿಮ್ಮನ್ನ ಅಮಾನತ್ ಮಾಡಿದ ಅಂತ.
ಸರ್ ಈಗ
ನಾನು ಅದಕ್ಕಿಲ್ಲ, ವಿರೋಧ ಪಕ್ಷದವ್ರು ಮಾಡಿದಕ್ಕೋಸ್ಕರ ಮಾಡೋರು. ಬಟ್ ನಮ್ಮಲ್ಲೂ ಕೂಡ ನಾನು ಹೇಳೋದು ಅಂದರೆ, ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಇಂಥ ಮನೆಗೆ ಹೆಚ್ಚು ಕಮ್ಮಿ ಆದರೂ ಕೂಡ ವಿಜೇಂದ್ರನು ಬಿಡಿ ರಾಜ್ಯಾಧ್ಯಕ್ಷರು, ಬಟ್ ಉಳ್ಕೆ ನಾಯಕರುಗಳು ವಹಿಸ್ಕೊಬೇಕಾಗಿತ್ತು. ಒಬ್ಬರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಅದ್ರ ಬಗ್ಗೆ ನನಗೂ ಕೂಡ ಅಸಮಾಧಾನ ಐತೆ. ಅಲ್ಲಿ ಯಾರು ಮಾಡಬಾರ್ದು ಮಾಡಲಿಲ್ಲ ಅಂತೇಳಿ ಈ ರಾಜ್ಯ ಸರ್ಕಾರಕ್ಕೆ ಅವ್ರು ಯಾರೋ ಚುಮಾರಿ ಮಾಡಿದರೆ ಈ ಘಟನೆ ಇಲ್ಲಿ ಗಂಟೆ ನಡೀತಿರ್ಲಿಲ್ಲ. ಬಟ್ ಅವ್ರಿಗೇನು ತಿಳ್ಕೊಂಡವ್ರೆ, ನೆಲಮಂಗಲ ತಾಲೂಕು ಕಟ್ಕೊಂಡು ಏನಾಗಬೇಕು, ನೆಲಮಂಗಲ ಯಾರು ಹೆಂಗಿದ್ರೆ ಏನು ಅಂತೇಳಿ ಅವ್ರ ತೀರ್ಮಾನ. ಬಟ್ ಇಲ್ಲಿ ನಮ್ಮ ಸಾಮಾನ್ಯ ಕಾರ್ಯಕರ್ತರ ಗತಿ ಏನು, ಇಲ್ಲಿನ ವ್ಯವಸ್ಥೆ ಏನು ಅಂತಕ್ಕಂಥದ್ದನ್ನು ನಮ್ಮ ಮನಗಟ್ಟು ಮಾಡಬೇಕು.
ವಿಜಯೇಂದ್ರ ಅವ್ರು ಕೊಟ್ಟಿರುವಂತ ಲೆಟರ್ ಅಲ್ಲಿ ಸರ್, ವಿಜಯೇಂದ್ರ ಅವ್ರು ಕೊಟ್ಟಿರುವಂತ ಲೆಟರ್ ಅಲ್ಲಿ ಎಲ್ಲೂ ಕೂಡ ತಾಲೂಕು ಅಧ್ಯಕ್ಷರನ್ನು ಉಚ್ಚಾಟನೆ ಮಾಡಿ ಅಂತ ಅವ್ರು ಮೆನ್ಷನ್ ಮಾಡಿಲ್ಲ.
ಒಬ್ಬರೇ ಒಬ್ಬರು ಕೂಡ
ಬರೀ ವರದಿ ಕೇಳಿದ್ದಾರೆ.
ಇಲ್ಲಿ ಇಲ್ಲಿ
ಆದ್ರೆ ಜಿಲ್ಲಾಧ್ಯಕ್ಷರು ಏಕಪಕ್ಷೀಯ ನಿರ್ಧಾರ ತಗೊಂಡ್ರ ಅಂತ,
ಅಲ್ಲ, ಮನೆ ಮಗ ದುಡಿತಿದ್ದ ಮನೆಯಲ್ಲಿ ಅವನ್ನೇ ಇವಾಗ ನಾಲ್ಕು ಜನ ಯಾರೋ ಹೇಳ್ತಾರೆ, ಅವ್ರನ್ನ ಕೇಳ್ಕೊಂಡು ಮನೆಯಿಂದ ಆಚೆ ಹಾಕೋದು ಎಷ್ಟು ಇದು?
ಜಿಲ್ಲಾಧ್ಯಕ್ಷರು ಏಕಪಕ್ಷೀಯ ನಿರ್ಧಾರ ತಗೊಂಡು ಉಚ್ಚಾಟನೆ ಮಾಡಿದಾರ ಅಂತ.
ನನಗೆ ಒಂದೊಂದಕ್ಕೂ ಸತ್ಯ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ದೀನಿ. ಎಲ್ಲಿ ಏನು ಕುತಂತ್ರ ನಡೆದೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಬಹುಶಃ ನೆನ್ನೆ ಮೊನ್ನೆ ಅವ್ರು ಸುಮ್ಮನಿದ್ದಿದ್ರೆ ಇವತ್ತು ನಾನೇ ರಾಜೀನಾಮೆ ಕೊಡೋಕೆ ರೆಡಿ ಇದ್ದೆ. ಬೇಡ ಇದೆಲ್ಲ ಮುಜುಗರ ಆಯ್ತದೆ ಪಾರ್ಟಿಗೆ ಅಂತ ರೆಡಿ ಇದ್ದೆ. ಬಟ್ ಅವ್ರು ನನ್ನ ಏಕಾಏಕಿ ಏನೇ ತಪ್ಪು ಮಾಡಿರ್ಬೋದು, ಬಹುಶಃ ಕರೆದು ಹೇಳ್ಬೋದಾಗಿತ್ತು ಹಿಂಗೆ ಮಾಡಿ ಅಂತೇಳಿ. ಬಟ್ ಏಕಾಏಕಿ ವಜಾ ಮಾಡಿರೋ ಅಸಮಾಧಾನ ಇದ್ದರೂ ಕೂಡ ಅದು ಮನೆ ಕಾರ್ಯಕ್ರಮ ಆದ್ದರಿಂದ ನಾನು ಅದನ್ನು ಸಹಿಸ್ಕೊಂತೀನಿ.
ಅಂದ್ರೆ ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಿಲ್ವಾ ಸರ್ ನಿಮ್ ಜೊತೆ?
ಮಾಡಿದ್ರು, ನನ್ನ ಹತ್ರ
ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು?
ಮಾತಾಡಿದ್ರು. ಬಟ್ ಘಟನೆ ನಡೆದ ಬೆಳಗ್ಗೆ ರಾಜ್ಯಾಧ್ಯಕ್ಷ ನನಗೆ ಫೋನ್ ಮಾಡಿದ್ರು, ಇದೆಲ್ಲ ಮಾಡಬಾರ್ದಾಗಿತ್ತಪ್ಪ, ನಿಂಗೆ ನೋಟಿಸ್ ಕೊಡ್ತೀನಿ ಉತ್ತರ ಕೊಡು ಅಂತ ಹೇಳಿದರು. ಅದನ್ನು ಜಿಲ್ಲಾಧ್ಯಕ್ಷರು ಕೊಡ್ತಾರೆ, ಕಾನೂನುಬದ್ಧವಾಗಿ ಕೊಟ್ಟಾಗ ಜಿಲ್ಲಾಧ್ಯಕ್ಷರು ನನಗೆ ನೋಟಿಸ್ ಕೊಡಲಿಲ್ಲ. ನೋಟಿಸ್ ಕೊಡೋದು ನನ್ನ ವಜಾ ಮಾಡೋರು.
ಸರ್ ಎಲ್ಲ ಒಂದ್ ಕಡೆ ನೀವು ಬೆಳೆಯೋದನ್ನ ಎಲ್ಲ ಸಹಿಸಕ್ ಆಗ್ಲಿಲ್ವಾ ನಿಮ್ಮ ಪಕ್ಷದವ್ರೆ ಅಂತ?
ಏನು ಮಾಡೋಣಪ್ಪ ಅದಕ್ಕೆ, ಈಗೆಲ್ಲ ಕಾನೂನು ಏನೇನು ಆಗಬೇಕು.
ಸರ್, ಇವಾಗ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಜಿಲ್ಲಾಧ್ಯಕ್ಷರು ಪಾತ್ರನೂ ಪ್ರಮುಖವಾಗಿರ್ತದೆ. ಅವರು ಕೂಡ ಇದ್ಕೊಂಡು ಅವ್ರ ತಲೆದಂಡ ಯಾಕಿಲ್ಲ, ತಾಲೂಕು ಅಧ್ಯಕ್ಷರು ತಲೆದಂಡ ಯಾಕಾಗಿದೆ?
ಈಗ ಸುಲಭ ಕಾಣ್ತಾ ಇರ್ತಕ್ಕಂಥ ಜಗದೀಶ್ ಚೌಧರಿ ಅವರು, ಇದರಲ್ಲಿ ಆಯೋಜಕ ಮಾಡ್ತಿರ್ತಕ್ಕಂಥ ಜಗದೀಶ್ ಚೌಧರಿ ಅವರು. ನಾನು ರಾಮಕೃಷ್ಣ ಲೆಕ್ಕವಾಗಿ ಅದನ್ನು ಯಾರು ತಲೆದಂಡ ಆಗಬೇಕು ಅಂತ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ. ಬಟ್ ಅದನ್ನು ಸುಲಭ ಸಿಕ್ಕಿರ್ತಕ್ಕಂಥ ನನ್ನ ಮೇಲೆ ಬಲಪ್ರಯೋಗ ಮಾಡೋರೆ. ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ.
JDS ನವರು ಕೂಡ ಮೈತ್ರಿಯಾಗೆ ಮಾಡಿತ್ತಲ್ವಾ ಸರ್ ಇದು? JDS ಯಾರಿಗಾದ್ರೂ ಇಸ್ಕೊಂಡಿದ್ದಾರಾ?
JDSನವರು ಇದ್ದರು, ಅವರು ಇದ್ದರು. JDSನವ್ರು ಪಾಪ ಅವರು ಜೊತೆ ಕೈ ಜೋಡಿಸಿದ್ರು. ಎಲ್ಲ ಕಾರ್ಯಕರ್ತರುಗಳು ಶೇರ್ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಸಂಪೂರ್ಣವಾಗಿ ನನ್ನ ಜವಾಬ್ದಾರಿ ಜಾಸ್ತಿ ಇತ್ತು. ಆದ ಕಾರಣ ಕೆಲವು ಜನಕ್ಕೆ ಇವತ್ತೆಲ್ಲ ಖುಷಿಯಾಗಿರ್ಬೋದು. ಇಲ್ಲಿ ನಮ್ಮ ಪಕ್ಷದಲ್ಲೂ ಕೂಡ ಕೆಲವು ಜನ ಒಳಸಂಚು ಮಾಡಿ ಇದನ್ನು ಮಾಡಿಸ್ಲೇಬೇಕು, ಇದು ಒಳ್ಳೆಯ ಅವಕಾಶ ಅಂತೇಳಿ ಮಾಡಿಸವ್ರೆ. ನನಗೇನು ಬೇಜಾರಿಲ್ಲ. ಆ ಒಂದು ಇದಕ್ಕೆ ನಾನು ಬದ್ಧನೇ ಇರ್ತೀನಿ. ಮುಂದೆ ಏನಾಗ್ತಕ್ಕಂಥಕ್ಕಂಥದ್ದು ಕಾಯ್ದು ನೋಡೋಣ.
ಓಕೆ ಓಕೆ.
ಒಳ್ಳೇದಾಗಲಿ.